ಮಾನವ ಹಕ್ಕುಗಳು ವಿವಿಧ ವಿಧಗಳಲ್ಲಿ ವರ್ಗೀಕರಿಸಲ್ಪಟ್ಟಿವೆ. ಕೆಳಗೆ ಕೆಲವು ಪ್ರಮುಖ ವಿಧಗಳನ್ನು ಉಲ್ಲೇಖಿಸಲಾಗಿದೆ. ಒಂದು. ನಾಗರಿಕ ಹಕ್ಕುಗಳು. ಜೀವನ, ಸ್ವಾತಂತ್ರ್ಯ ಮತ್ತು ಭದ್ರತೆಯ ಹಕ್ಕು. ಭಾಷಣ, ಅಭಿವ್ಯಕ್ತಿ ಮತ್ತು ಪತ್ರಿಕಾ ಸ್ವಾತಂತ್ರ್ಯ, ಧರ್ಮ, ಸಂಚಾರ ಮತ್ತು ಸಮಾನತೆಯ ಹಕ್ಕು. ಎರಡು. ರಾಜಕೀಯ ಹಕ್ಕುಗಳು. ಮತದಾನದ ಹಕ್ಕು. ಚುನಾವಣೆಯಲ್ಲಿ ಭಾಗವಹಿಸುವ ಮತ್ತು ಆಡಳಿತದಲ್ಲಿ ಪಾಲ್ಗೊಳ್ಳುವ ಹಕ್ಕು. ಸಂಘಟನೆ ಮತ್ತು ಸಭೆ ನಡೆಸುವ ಸ್ವಾತಂತ್ರ್ಯ. ಮೂರು. ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಹಕ್ಕುಗಳು. ಶಿಕ್ಷಣದ ಹಕ್ಕು. ಆರೋಗ್ಯ, ವಸತಿ ಮತ್ತು ಉದ್ಯೋಗದ ಹಕ್ಕು. ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಹಕ್ಕು. ನಾಲ್ಕು. ಪರಿಸರ ಮತ್ತು ಅಭಿವೃದ್ಧಿ ಹಕ್ಕುಗಳು. ಶುದ್ಧ ಪರಿಸರದಲ್ಲಿ ಬದುಕುವ ಹಕ್ಕು. ಸುಸ್ಥಿರ ಅಭಿವೃದ್ಧಿಯಲ್ಲಿ ಭಾಗವಹಿಸುವ ಹಕ್ಕು. ಐದು. ಗುಂಪು, ಸಾಮೂಹಿಕ ಹಕ್ಕುಗಳು. ಜನಾಂಗ, ಧರ್ಮ ಅಥವಾ ಭಾಷೆಯ ಆಧಾರದ ಮೇಲೆ ಸಮುದಾಯದ ಹಕ್ಕು. ಆದಿವಾಸಿಗಳ ಮತ್ತು ಅಲ್ಪಸಂಖ್ಯಾತರ ಹಕ್ಕು. ಈ ಹಕ್ಕುಗಳು ವಿಶ್ವ ಮಾನವ ಹಕ್ಕುಗಳ ಘೋಷಣೆ ಯು ಡಿ ಎಚ್ ಆರ್ ಮತ್ತು ಭಾರತದ ಸಂವಿಧಾನದಂತಹ ಕಾನೂನುಗಳ ಮೂಲಕ ರಕ್ಷಿತವಾಗಿವೆ.